ಏ ನಮ್ದು ಒರಿಜಿನಲ್ ಬ್ಯೂಟಿ ಯಾವತ್ತು ನಮ್ ಹೆಣ್ಮಕ್ಳು ಯಾವತ್ತು ನಾವು ಮೇಕಪ್ ಮಾಡ್ಕೊಳ್ಳೋ ಜಮಾನನೇ ಅಲ್ಲ ನಾವು.
ಅವೇ ನೀವು ಮೇಕಪ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೊರಗೆ ಬರೋದಿಲ್ಲ ನೀವು.
ಅಯ್ಯೋ ನೀವೇನ್ ಕಮ್ಮಿ ಬಿಡು, ನಾವು ಬರ್ತೀವಿ, ನಮ್ಮ ಸ್ಮಾರ್ಟ್ ಸ್ಮಾರ್ಟ್ ಆಗಿ ಕ್ಯೂಟ್ ಕ್ಯೂಟ್ ಆಗಿ ಹೆಣ್ಮಕ್ಳು ಬರ್ತೀವಿ ಅಂತ ಹೇಳಿ.
ನೀ ಕ್ಯೂಟ್ ಅದೇ ಅಂದ ಮಗ ಯಾರು
ನಾ ಹೇಳ್ರಿ, ನಾ ಕ್ಯೂಟ್ ಇಲ್ಲ, ಕೈ ಮಾಡ್ರಿ ಸೂಪರ್ ಅಂತ ಹೇಳಿ ಕೈ ಮಾಡ್ರಿ.
ನೋಡಲ್ಲ, ಆ ಕವಿ ಇಲ್ಲ ನಾ ತಾಳ ನೋಡಲ್ಲ. ಏ ಅವಿ, ಇಲ್ಲಿ ಬ್ಯೂಟಿ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ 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 ಬ್ಯೂಟಿ ಇರ್ಬೇಕು.
ಏ ಸೂಪರ್ ಅಂತ ಕೈ ಮಾಡ್ರಿ.
ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ, ಬೋನ್ಯಾಗಿದ್ರು ಹುಲಿ, ಹುಲಿಗಳ ಇವು. ಅಪಿ ಏ ಇಲ್ಲಿ ಕೇಳಿಲೆ, ಈ ಹುಲಿಗಳು ಅದಾವ ಅನ್ನೋದಕ್ಕ ನಮ್ಮ ಡಿಪಾರ್ಟ್ಮೆಂಟ್ನವರು ಕಮಿಟ್ರಿ ಇಲ್ಲೇ ನಿಂತಿರ್ತಾರದ.
ಅಯ್ಯೋ ಹ್ಮ್
ಅಲ್ಲಿ ಒಬ್ರು ಅದಾರ ನೋಡ,
ಯಾಕಂದ್ರೆ ಹುಡುಗರು ಉಡಾತನ ಮಾಡ್ತೀರಿ, ಅದಕ್ಕ ಅದಕ್ಕ ಸ್ಟೇಷನ್ದಾಗ ಹೋಗಿ ತೌಡ್ ತೆಗಿತಾರ.
ಮತ್ತ ಓಡಾಡ್ರನ ಬಾಡ, ಅರ್ಧಂಬರ್ಧ ಓಡಾಡ್ರಾಗಿದ್ದ ನಿಮ್ಮ ಸಂಬಂಧ ಅಯ್ಯೋ ನಾವು ಊರಾಗ.
ಆಕ್ಚುಲಿ ನಾವು ಹೆಣ್ಮಕ್ಳು ಒಳ್ಳೇದನ್ನ ಹೇಳ್ಕೊಡ್ತೀವಿ, ಗುಟ್ಕಾ ತಿನ್ಬೇಡ.
ಆಹಾ ಹೇ ನವಿಲು ನೋಡ, ಹೊಸರು ನೋಡಿದ್ರು ನಿಮ್ಮನ್ ಏಟು ಹೊತ್ನ್ಯಾಗ ನವಿಲು ಬರ್ತಿದ್ದಾವಲ್ಲ.
ಓ ಇಲ್ಲಿ ಅಯ್ಯ ಕುಡುಕರು ಜಾಸ್ತಿ ಅಲ್ಲ ಇಲ್ಲಿ, ಕುಡುಕರು ಜಾಸ್ತಿ ಅಲ್ಲ ನಿಮ್ ಊರಾಗ?
ಅಯ್ಯೋ ಈಗ ಊರಿಗೆ ಹೋಗ್ಲಿ ಇವತ್ತ. ಅವೇ ಬಾಯ್ ಇನ್ನ ಮೇಳ
ಇಲ್ಲ, ಕುಡುಕ ಕುಡುಕರು
ಯಾವ್ದು ಕುಡಿತಾರ?
ಒರಿಜಿನಲ್ ಚಾಯ್ಸ್ ಹೌದಲ್ಲ?
ಅಬೇ ತಡೆ, ನೀ ಕುಡುಕ್ರಂದಿದ್ ಬೇಜಾರಾಗಿಲ್ಲ ನಂಗ.
ಮತ್ತ
ಅದ ಬ್ರ್ಯಾಂಡ್ ಅನ್ನೋದು ನಿನಗೆ ಹೆಂಗ್ ಗೊತ್ತ?
ನಾನು ರೋಡಲ್ಲಿ ಬರಕತ್ತಿದ್ದೆ, ಅಲ್ಲಿ ಅಂಗಡಿ ಮುಂದೆಲ್ಲ ಒರಿಜಿನಲ್ ಚಾಯ್ಸ್ ಬಾ ಡಬ್ಬಿಗಳು ಬಿದ್ದು.
ಹಾ, ನೀ ಅಂಗಡಿ ಮುಂದೆ ಅವನ ಯಾಕೆ ನೋಡಿದೆ ಅತ್ತ?
ಏ ಅದು ಮುಖ ಪಟಕ್ನೆ ಮುಂದ್ ಕಣ್ಣಿಗೆ ಕಾಣತ್ತದು, ಅದು ಡಬ್ಬಿ ಡಬ್ಬಿಗಳು ಬಿದ್ದಿರ್ತಾವ.
ನೀ ಒರಿಜಿನಲ್ ಸೈಜ್ ಕುಡ್ದಾರ ನಟ್ಟ ನೋಡಿ, ಹ್ಯಾವೆಡ್ಸ್ ಕುಡ್ದಾರ ನೋಡ್ಬೇಕು ನೀ.
ಅಯ್ಯ ಓಡ್ಕೋ
ಎಲ್ಲಿ ಎತ್ತದ ಓಡಿ ಹೋತ.
ಓ ಇದ್ರನ ಇಲ್ಲಿ?
ಅಪ್ಪಿ ನೀ ಕುಡ್ದಿ?
ಹಾ ಏ ಇಲ್ಲಪ್ಪ, ನಾ ಹಾಲು ಕುಡಿತೀನಿ.
ಹ್ಞೂ ಈಗೂ ಏಯ್ ಬಿಡ, ಮಂದಿ ಏನಾರು ತಿಳ್ಕೊಂಡ.
ಹಾಲು ಏ ಹಾಲು ಕುಡಿತೀನಿ, ಬೋರ್ಮಿಟ ಹಾರ್ಲಿಕ್ಸ್ ಇವೆಲ್ಲ ಕುಡಿತೀನಿ, ಹಾಲು ಕುಡಿತೀನಿ.
ನೀ ಹಾಲು ಕುಡಿತಿಲ್ಲ? ಈ ಕಂಬಾಳಿಗಾಡ್ಸ
ಏ ಕಂಬ ಹಂಗಂಗ ಅಡ್ಗಸ್ ಬರ್ತೈತಿ.
ನಾವು ಅಣ್ತಂಬ್ರ ದಿನ ಹತ್ತತ್ತು ಕಂಬಾಳಿಗಾಡಿಸ್ತೀವಿ ನಾವು.
ಹೆಂಗ ಹೆಂಗ ಹೆಂಗ?
ನಿಮ್ಮವನು ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಮ್ ತಾವಾಳಿಗಾಡ್ತಾವ.
ಅಯ್ಯ ಅದಕ್ಕ ಕುಡ್ಕುರತ್ತೀವಿ ನಾವು.
ಅವಿ ಇಡೀ ಲಾಕ್ಡೌನ್ ಆದಾಗ ಹ್ಮ್ ನಿಮ್ಮಂತ ಹತ್ತು ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ.
ಹಾ ಹಾ ಮತ್ತ
ನಮ್ಮಂತ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಕುಡುಕ್ರಿಂದ ಇಡೀ ಜಗತ್ತು ನಡೆದೈತೆ ಅವತ್ತು. ಅಯ್ಯೋ ಅವೇ ಎಲ್ಲ ನಮ್ಮ ಮಂದಿನೇ ಐತಿಲ್ಲ.
ಅಯ್ಯ ಕುಡೋದು ಯಾವ ಗಟ್ರ ದಂಡಿ ಒಳಗ
ಏಯ್ ಅಲ್ಲಿ ಯಾಕೆ ಬಿದ್ದಿರ್ತೀವಿ?
ಅಲ್ಲಿ ಯಾಕೆ ಬಿದ್ದಿರ್ತೀರಿ?
ಮನ್ಯಾನ ದೆವ್ವ ನೋಡಿ ನೋಡಿ ಬ್ಯಾಸರ ಗಟರ ದಂಡಿಗೆ ಬಿದ್ದಿರ್ತೀವಿ.
ಅಯ್ಯೋ ನಮ್ಮ ಹೆಣ್ಮಕ್ಳು ಅದಿರಿಲ್ಲ
ಅಯ್ಯೋ ಇಲ್ಲ,
ನೋಡಲ್ಲ, ಇಷ್ಟ ಸಹಿ ಮಾಡಾಕತ್ತಾರ ಎಲ್ಲ ಎತ್ಕೊಂಡ್ ತಂದು ಮನ್ಯಾಗ ಹಾಕ್ತೀವಲ್ಲ, ಅದಕ್ ಅದು ನೋಡಿ ತಪ್ಪ.
ಎತ್ಕೊಂಡ್ ನೀವು ಹಾಕುಲೇವ, ನಮ್ಮ ದೋಸ್ತುಗಳು ಹಾಕ್ತಾರ ನಮ್ಮನ್ನ.
ಅಯ್ಯ ನಿಮ್ ದೋಸ್ತರ ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರ.
ಹಾ ಏಯ್ ನಾವು ಕೆಚ್ಚ ಅಲ್ಲ ಅದ ಸ್ಕೆಚ್ ಅನ್ನ.
ಹಾ, ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರೋ, ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಇಡ್ತಾರೋ.
ಅಯ್ಯೋ ಮತ್ತ ಕೆಚ್ಗೆ ಹೋಗಳಪ್ಪ.
ಅದು ಎದಕ್ ಬರ್ತಾರ? ಇದಕ್ಕ ಬರ್ತಾರ.
ಇನ್ನೊಂದು ಬರ್ದಾರ ಕೇಳೇನ.
ಏನದು?
ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದ್ರೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ.
ಅಯ್ಯ, ನಾವದು ಬರ್ತೀನಿ, ಎಲ್ಲರೂ ಕೇಳಿರ್ಬೇಕು ಮೋಸ್ಟ್ಲಿ.
ಅಲ್ಲಿ ಅಲ್ಲಿ ಒಟ್ಟ ಕೈ ಮಾಡೋಣ, ಮತ್ತೊಂದ್ ಇಂಚ್ ಮುಂದಕ್ಕೆ ಬರ್ತಾರ ಅವ್ರ.
ಕೇಳಿರಿಲ್ಲ? ಯಾಕ?
ಅವ ನಮ್ಮ ಕಾಕ ಬಂದಾಗ ಒಮ್ಮೆ ಹಿಂದಕ್ಕೆ ಸರಸ್ತಾನ.
ಅಯ್ಯೋ,
ಎಲ್ಲಿ ಕಾಕ ಬಿರ್ಸಿದ ಕಾಕ ಇಲ್ಲದೆ.
ಆಕ್ಚುಲಿ ಕೇಳಿರ್ಬೇಕು. ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿ ನಾನು ಕವನ ಕವನ ಬರ್ತೀನಿ. ಅದು ಸಿಕ್ಕಾಪಟ್ಟೆ ವೈರಲ್ ಆಗೈತಿ, ಅದು ನಿಮ್ಮ ಮುಂದೆ ಹೇಳ್ತೀನಿ.
ಅಯ್ಯ ಆಕೆ ಕವನ ಹೋದಲ್ಲೇ ನಾ ಜಾನಪದ ಲೋಕಕ್ಕೆ ಬಂದಿಂತ.
ಆ ಯಾವ್ದಂತ ಹೇಳಿ.
ಬ್ಯಾಡ ಬಿಡು,
ಬರ್ಲಿ ಚಪ್ಪಾಳೆ,
ಒಟ್ಟ ಹೊಡಿಬೇಡ್ರಿ ಗಂಡ್ಮಕ್ಳು.
ಬರ್ಲಿ ಚಪ್ಪಾಳೆ ನಮ್ಮ lady tigers. Wow, love you.
ಹ್ಮ್
ಹಾ,
ಅಯ್ಯ ಅವಿ ನೀವು ಕುಂದ್ರ ಬೇ ಮುದೇಕೆ.
ಅಯ್ಯ, ನಾ ಬಂದಿನಲ್ಲ ಅದಕ್ಕೆ ಹಾಯ್.
ಏಯ್ ನೀನ್ ನೋಡಕ್ ಬಂದಿಲ್ಲ, ಮಾವನ್ ನೋಡಕ್ ಬಂದಳಾಕಿ.
ಇಲ್ಲ, ನಾನ್ ನೋಡಕ್ ಬಂದಾಳ.
ತಡಿ ಸುಮ್ಮರ, ಏಯ್ ತಡಿ.
ಹಾ,
ಏ ಅವಿ ನನ್ ನೋಡಕ್ ಬಂದಿ ಇಲ್ಲಿ?
ಇಲ್ಲ,
ಅಲ ಕಳ್ಳಿ ನಗತ್ತಾಳ. ತಡಿ ಒಂದ್ ನಿಮಿಷ ಅಣ್ಣ.
ಏ ಇಲ್ಲ,
ಲಕ್ಷ್ಮಿನ ತೃಪ್ತಿನ ನೋಡಕ್ ಎಷ್ಟು ಮಂದಿ ಬಂದಿರಿ?
ಏ ಹೆಣ್ಮಕ್ಳು ಎತ್ರಿ.
Okay, thank you. ನಮ್ಮ ಜಾನಪದ ಹುಲಿಗಳು ನೋಡಕ್ ಎಷ್ಟು ಮಂದಿ ಬಂದಿರಿ? ಅವಿ ನೀ ಮನೆಗೆ ಹೋಗೋದು ಭಾಳ ಚಲೋ.
ಅರೆ, ಆಕ್ಚುಲಿ ನನ್ನ ನೋಡ್ಬೇಕು ಅಂತ ಹಿಂಗ ಕೈ ಎತ್ತಿದ್ರು.
ಹಾ, ಯಾವಾಗ ಮೇಕಪ್ ನೋಡಿದ್ರು ಸೈಲೆಂಟ್ ಆಗ್ಬಿಟ್ರ ಅವ್ರು.
ಏ, ನಮ್ದು ಒರಿಜಿನಲ್ ಬ್ಯೂಟಿ ಯಾವತ್ತು ನಮ್ ಹೆಣ್ಮಕ್ಳು ಯಾವತ್ತು ನಾವು ಮೇಕಪ್ ಮಾಡ್ಕೊಳ್ಳೋ ಜಮಾನನೇ ಅಲ್ಲ ನಾವು.
ಅವಿ ನೀವು ಮೇಕಪ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೊರಗೆ ಬರೋದಿಲ್ಲ ನೀವು.
ಅಯ್ಯೋ, ನೀವೇನ್ ಕಮ್ಮಿ ಬಿಡು, ನಾವು ಬರ್ತೀವಿ. ನಮ್ಮ ಸ್ಮಾರ್ಟ್ ಸ್ಮಾರ್ಟ್ ಆಗಿ ಕ್ಯೂಟ್ ಕ್ಯೂಟ್ ಆಗಿ ಹೆಣ್ಮಕ್ಳು ಬರ್ತೀವಿ ಅಂತ ಹೇಳಿ.
ನೀ ಕ್ಯೂಟ್ ಅದೇ ಅಂದ ಮಗ ಯಾರು
ನಾ ಹೇಳ್ರಿ, ನಾ ಕ್ಯೂಟ್ ಇಲ್ಲ, ಕೈ ಮಾಡ್ರಿ ಸೂಪರ್ ಅಂತ ಹೇಳಿ ಕೈ ಮಾಡ್ರಿ.
ನೋಡಲ್ಲ. ಆ ಕವಿ ಇಲ್ಲ ನಾ ತಾಳ ನೋಡಲ್ಲ. ಏ ಅವಿ ಇಲ್ಲಿ ಬ್ಯೂಟಿ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ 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 ಬ್ಯೂಟಿ ಇರ್ಬೇಕು.
ಏ ಸೂಪರ್ ಅಂತ ಕೈ ಮಾಡ್ರಿ. ಅಯ್ಯ, ಇಲ್ಲಿ ಏನೇನ್ ಇಟ್ಕೋತೀರ ನನಗೆ ಗೊತ್ತೈತಿ. ನಿಮ್ಮ ಹಾರ್ಟ್ ಚೈನಾ ಬಜಾರ್ ಗೊತ್ತಾ?
ಹೌದಾ, ನಮ್ದು ಚೈನಾ ಬಾಜಾರ, ನಿಮ್ದು ಬಿಗ್ ಬಾಜಾರ.
ಅಯ್ಯ, ನಿಮ್ದು ಹಾಡು ಶ್ರೀಕೃಷ್ಣ ಪರಮಾತ್ಮ ಇದ್ದಂಗೆ ಎಲ್ಲರೂ ಹೋಗ್ತಾರ.
ಏಯ್ ಮಸ್ತ್ ಹೇಳಿ ನೋಡಿ ಡೈಲಾಗ್.
ಹೌದ್ ಮತ್ತ ಶ್ರೀಕೃಷ್ಣ ಪರಮಾತ್ಮ
ಯಾರು ಹೇಳವು? ನಮಗೆ ಏನ್ ರೇಟ್ ಮಂದಿ ಓದೈತಿಲ್ಲ.
ಅದು ಗೊತ್ತು ಗೊತ್ತು
ಅಯ್ ನಮ್ಮ ಭಗವಂತನ ಹದಿನಾರು ಸಾವಿರ ಮಾಡ್ಯಾನ, ನಾವ್ ಯಾರು ಮಾಡುತ್ತಪ್ಪ?
ನೋಡ್ರಿ. ಅದಕ್ಕೆ ಅಯ್ಯ, ಒಪ್ಪೋ ಟ್ವೆಂಟಿ ಸೆವೆನ್ ಪ್ರೋ ನಂದು.
ಅವೇ ನಿನ್ನ ಫೋನ್ ಯಾವ್ದೈತಿ? ಸಿಮ್ ಎಸದಾವ?
ಎರಡು ಎರಡು.
ಹಾ ಇಲ್ಲೈತ್ ನೋ ಗಜ್ಮಾ ಯಾವಾರ.
ಗಜಮ, what is this ಗಜ್ಮ?
ಅಯ್ಯ, ಎಂಟು ದಿನ ಮಕ್ಕಳಿಗಿರ ಗಿರ ಎಲ್ಲ ಗೊತ್ತಾಕತಿ.
ನಿಮ್ಗೆ ಯಾರ್ಯಾರು ಗೊತ್ತಾ ಗಜ್ಮ? What is this ಗಜ್ಮ?
ಏಯ್, ಒಟ್ಟ ಅವ್ರನ್ನ ಕೇಳ್ಬೇಡವಿ.
ಗಜ್ಮಾ ಮೀನಿಂಗ್, ಗಜ್ಮಾ ಮೀನಿಂಗ್ ನಮ್ಗಂತೂ ಗೊತ್ತಿಲ್ಲ.
ಏಯ್, ನಿಂಗೆ ಗೊತ್ತಾಗ್ಬೇಕನ?
ಹಾ, ಗೊತ್ತಾಗಬೇಕು.
ಹನ್ನೊಂದು ಅಮಾಸೆ ನಮ್ಮ ಶಿವಾನಂದ ಹೋಗು.
ಶಿವಾನಂದ ಮಾಮ, ಓ ನೀವಾ?
ಆ
ಏ ಇಲ್ಲ, ಹ್ಮ್ ಹೋಗಂಗಿಲ್ಲ ನಾವು.
ಓಕೆ, ಬರ್ಲಿ ಜೋರ ಚಪ್ಪಾಳೆ ನಮ್ಮ ಲಕ್ಷ್ಮಿ ಅವರಿಗೆ. ಅದ್ಭುತವಾದ ಆ, ಆ, ನೀ ಬಿಡುದಲ್ ಗೊತ್ತಾಯ್ತು ನಂಗೆ ಹೇಳಿ.
ಕವನ ಹೇಳೇ ಇಲ್ಲ. ಆ ಯಾರ್ಯಾರ ಬರತೀರ?
ಸ್ವಲ್ಪ ಹಿಂದಕ್ಕೆ ಸರಿ, ಬಾಯ್ ತಕೊಂಡ್ ಯಾರೋ ಕೂತ ಬದಕ್ ಬದಗಿಂದವ್.
ಅಯ್ಯ, ನಾನು ನೋಡೇ ಇಲ್ಲ ಇರ್ತಾನ.
ಅಯ್ಯ, ಅವ್ರ ನಿನ್ನ ಸಂಬಂಧ ಒಂದೇ ಪಾಳೆ ಕೂತಾನವ. ಇದನ್ನ ತಂದೆ ಅಗೆಲೆ ಟುಸ್ ಅಂತ ಅದೇನ ಏನ ಏ ಅಣ್ಣ ಅಗೆಲೆ ಅಳಿಗಾಡ್ಸಿ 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 ಹೊಡೆದಲ್ಲಿ ಆತನ ನೀ ಬರ್ಲಾರ್ದ ಖಾಲಿ ಮಾಡಿದವ
ಸ್ಪ್ರೇ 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 ಆಯ್ತಾ? ಆ ಯಾರ್ಯಾರ ಬರತೀರ?
ಎತ್ತಾಗ.
ಅದು ಕವನ, ಅದು ಕವನ.
ಅಣ್ಣ ನೀ ಇನ್ನೂ ಇನ್ನೂ ದೂರ ಐತಿ ನಿನ್ ಪಾಳೆ. ಹಾ ಹಾಗೆ ಹಾಗೆ ಹಾ
ಹಾ, ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗುತ್ತೀರ?
ಹಾ ಹಾ ನಮಗೆ ಯಾಕೆ ಬೇಕು ಬಂದು ಹೋದ್ರ ಸುದ್ದಿ? ಅವ್ರು ಬರೋರು ಬರ್ತಾರ, ಹೋಗೋರು ಹೋಗ್ತಾರ.
ಅದು ಕವನ.
ಹಾ
ಹಾ, ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ.
ಹಾ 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 ಆಟ ಪೈಲ್ವಾನ.
ಹಾ, ಮತ್ತ ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ.
ಹಾ ಮುಂದೆ.